ತುಂಬಾ ಖುಷಿ ಆಯ್ತು. ಅದು ಒಂದು ಮಿರಾಕಲ್ ನಡೀತು ಅಂತ ಅನ್ಕೋತೀನಿ ಮೇಡಮ್.
ಓ, ಅಕ್ಷಯ ತೃತೀಯ ದಿನ ಏನೇನೋ ತರ್ತೀರಾ, ಅಮ್ಮನವ್ರನ್ನ ತೊಗೊಬನ್ನಿ ಅಂತ ಹೇಳಿದ್ದೆ, ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು.
ಹೇಳಿದ್ರಿ ನೀವು. ಹ್ಮ್.
ಓಕೆ.
ಅನ್ನಪೂರ್ಣೇಶ್ವರಿ ತಗೊಂಡ್ಬಂದಿದ್ದೆ ಮೇಡಮ್, ನೀವ್ ಹೇಳ್ದ ಹಾಗೆ.
ಹ್ಞೂ.
ನನ್ಗೆ ನನ್ನ ನಂಗೆ ತುಂಬಾ ಖುಷಿ ಆಯ್ತು. ನನ್ ಮಗಳಿಗೆ ಒಂದು ಗಂಡ್ ಸೆಟ್ ಆಗಂಗಿದೆ ಮೇಡಮ್.
ಜಗನ್ಮಾತೆ ಅನುಗ್ರಹ ಇರಲಿ. ಖಂಡಿತ ಅಮ್ಮನವರ ಶಕ್ತಿ ಜಾಗೃತ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗೇ ಆಗುತ್ತೆ.
ಹ್ಮ್. ಅದೇ ನಾನ್ ರೇಖಿಗ್ ಬಂದು ನನ್ಗೆ ಹೇಳಕ್ ಆಗ್ತಾ ಇಲ್ಲ ಮೇಡಮ್, ಆದ್ರೆ ತುಂಬಾನೇ ಒಳ್ಳೇದಾಗಿದೆ ಮೇಡಮ್.
<laughs> ಖಂಡಿತ.
ತುಂಬಾ thanks madam ನಿಮ್ಗೆ. ರೇಖಿ ರಕ್ಷತಿ ರಕ್ಷಿತಾ.
ಜಗನ್ಮಾತೆ ಕೃಪಾ ಕಟಾಕ್ಷ ಸಿದ್ಧಿರಸ್ತು, ಒಳ್ಳೇದಾಗಲಿ. ಸೊ ಇದೇ ಅಮ್ಮ Success ಅಂದರೆ.
Thank you.
ಸೊ ಇಲ್ಲಿ ಒಳಗಡೆ ಬಂದು ಏನೋ ಆಯಿತು ಅಂತೀವಲ್ಲ, ಏನೋ ಒಂದು ಬದಲಾವಣೆ, ಅದಕ್ಕಿಂತ ದೊಡ್ಡ ಸಕ್ಸಸ್ ಇಲ್ಲ.
Hmm.
ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗಲಿ, ಅಮ್ಮನವರ ಅನುಗ್ರಹ ಇರಲಮ್ಮ.
Thank you.
ಓಕೆ, ಮತ್ತು ಬೇರೆ ಯಾರಿಗೆ ಏನು ಒಂದು ಇದಿದೆ, ಕ್ವಶನ್ಸ್ ಇದೆ ಅಥವಾ ಏನಿದೆ?
ಎಲ್ಲ ಏಕಾದಶಿ ಇದೆಯಲ್ಲ, ನೀರ್ ಕುಡಿದಂಗೆ ಏಕಾದಶಿ ಮಾಡ್ಬೇಕು ಅಂದ್ಕೊಂಡಿನಿ. ನೀವು ತುಂಬಾ ನೀರ್ ಕುಡೀರಿ ಅಂದ್ರೆ ಹೆಂಗ್ ಮಾಡ್ಬೇಕಮ್ಮ?
ತೊಂದರೆ ಇಲ್ಲ ನಿಮಗೆ. ಸೊ ಏನು ಇದಿಲ್ಲ, ನನಗೆ ಟಯರ್ಡ್ನೆಸ್ ಫೀಲ್ ಆಗ್ತಾ ಇಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ.
ಹ್ಮ್
ಓಕೆ. ಓ ಸಾರಿ, ನನಗೆ ನೋಡಿ ಇವತ್ತು ವಿಶೇಷ ದಿನ ಅನ್ನೋದು ಖಂಡಿತ ಗೊತ್ತಿಲ್ಲ.
ಹ್ಮ್ ಹ್ಮ್.
ಸೊ ಏಕಾದಶಿ ದಿನವೇ ಅದ್ಭುತವಾದ ಕ್ರಿಯೆ ನಡೆಯುವಂಥದ್ದಾಗಿದೆ. ಯಾಕೆಂದರೆ ನಾನು ಯಾವತ್ತೂ ದಿನಗಳಿಗೆ ಮುಹೂರ್ತಗಳನ್ನು ನಾನು ನೋಡೋದೇ ಇಲ್ಲ, ನನ್ನ ಯಾವತ್ತೂ ನೋಡಿಲ್ಲ. ಸೊ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್, ಒಳ್ಳೆ ಏಕಾದಶಿ ದಿನ ಅದ್ಭುತವಾದ ಕ್ರಿಯೆ ನಡೆದಿದೆ. ಸೊ ಅಮ್ಮನ
ಮೇಡಮ್, ನಾನು ಅದನ್ನೇ ನಿಮ್ಮನ್ ಕೇಳ್ಬೇಕು ಅಂತ ಇದ್ದೆ. ಇವತ್ತು ನಿಮ್ಗೆ ಇದನ್ನ ಮಾಡ್ಬೇಕು, ಈ ಕಾರ್ಯಕ್ರಮ ಹಮ್ಕೋಬೇಕು ಅಂತ ಯಾಕೆ ಅನ್ನಿಸ್ತು ಮೇಡಮ್, ಅದು ಇವತ್ತೇ ಪರ್ಟಿಕ್ಯುಲರ್ ಆಗಿ?
ಗೊತ್ತಿಲ್ಲ ಅಮ್ಮ, ನನಗೆ ಸಡನ್ನಾಗಿ ಮೊನ್ನೆ ಕೂತಿದ್ದೆ. ಸೊ ಮೊನ್ನೆ ನಾನು ಕ್ಲಾಸ್ ತೊಗೊಂಡಾಗ ಲಾಸ್ಟ್ ವೀಕು ತುಂಬ ಎಲ್ಲರಿಗೂ ಕೂಡ ಸ್ವಲ್ಪ ಬ್ಲಾಕೇಜಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಆ ನೆಗೆಟಿವಿಟಿ ನನಗೆ ಜಾಸ್ತಿ ಒಳಗಡೆ ಬಂದಾಗ ಫೀಲ್ ಆಯಿತು.
ಹೌದೌದು.
ಸೊ ಇವ್ರುಗಳೆಲ್ಲ ಮತ್ತೆ ಅದರಿಂದ ಹೊರಗಡೆ ಬರೋದಕ್ಕೆ ಟೈಮ್ ತೊಗೋತಾರೆ, ಕ್ಲಿಯರ್ ಮಾಡಬೇಕು.
ಹ್ಮ್.
ಸೊ ಯಾವಾಗ ಮಾಡಬೇಕು ಅಂತ ಅಂದ್ಕೊಂಡೆ. ಸಡನ್ ನನ್ನ ತಲೆಗೆ ಅಮ್ಮನವ್ರು ಶುಕ್ರವಾರ ಅಂತ ಕೊಟ್ರು ಅಷ್ಟೆ. ಓಕೆ ಆಯಿತು, ಹಾಗಿದ್ರೆ ಮಾಡೋಣ.
ಅದೇ ಮೇಡಮ್, ನಾನು ದೇವ್ರ ಹತ್ರ ಅನ್ಕೋತಾ ಇದ್ದೆ, ಯಾಕೋ ರೇಖಿ ಸ್ವಲ್ಪ ಕನೆಕ್ಷನ್ ಆಗ್ತಾ ಇಲ್ಲ, ಕಾರ್ಡ್ ಕಟ್ಟಿಂಗ್ ಆದ್ರೂ ಮಾಡಿಸ್ಕೊಂಡ್ರೆ ಆಗ್ಬೋದೇನೋ ಕ್ಲಿಯರ್ ಆಗಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಮೇಡಮ್ ಹತ್ರ ನಾನ್ ಮಾತಾಡ್ಬೇಕು, ಆ ಏನಮ್ಮ ನಾನ್ ಮಾಡಿಸ್ಲೋ ಬೇಡವೋ ಅಂತ ನಾನು ದೇವ್ರ ಹತ್ರ ಪ್ರಶ್ನೆ ಇಟ್ಟಿದ್ದೆ ಅಮ್ಮನವ್ರ ಹತ್ರ.
<laughs> ಓಕೆ ಓಕೆ ಓಕೆ.
ಆ ಮಾಡಿಸ್ಬೇಕು, ಆಗುತ್ತೆ ಅದು ಅಂತ ಬಂತು. ಈ ರೀತಿ ಇಷ್ಟು ಬೇಗ ಹಿಂಗಾಗುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ಲ ಮೇಡಮ್.
<laughs>
ಇದೊಂದ್ ಮಿರಾಕಲ್ ಆಯ್ತು.
ಇಲ್ಲ, ಯಾಕೆಂದರೆ ಕಾರ್ಡ್ ಕಟಿಂಗ್ ಅದು ಅದರದೇ ಆದ ಅನುಭವ ಇರುತ್ತೆ. ಯೂಸ್ ಮಾಡಲಿಕ್ಕೆ ಜಸ್ಟ್ ಒಂದು ಚಕ್ರವನ್ನು ಬು
ಮೇಡಮ್, ತುಂಬಾ ಒಳ್ಳೆ ಅದ್ಭುತವಾದ ಇದಾಯ್ತು ಮೇಡಮ್.
ಓಕೆ.
ಹೇಗಿದೆ ಅಂದ್ರೆ ಮೇಡಮ್, ಇದು ಈ ಮಕ್ಳಿಗೆ ಹೊಟ್ಟೆ ಹಶ್ವಾದಾಗ ತಾಯಿಗೆ ಹೆಂಗ್ ಗೊತ್ತಾಗುತ್ತೋ ಆ ತರ ಮೇಡಮ್.
ಹ್ಞೂ.
ನಮ್ಗಾಗಿರೋ ಬ್ಲಾಕೇಜಸ್ ನಿಮ್ಗ್ ಗೊತ್ತಾಗಿ ನೀವು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ ಮೇಡಮ್. ತುಂಬಾ ತುಂಬಾ ಧನ್ಯವಾದ madam. Thank you so much madam.
Jagan ಒಳ್ಳೇದಾಗ್ಲಮ್ಮ, ಅಮ್ಮನವ್ರ ಅನುಗ್ರಹ ಇರಲಿ.
ಮೇಡಮ್, ಮತ್ತೆ ನೆಗೆಟಿವಿಟಿ ರಿಮೂವ್ ಆಗಿದೆ ಅಂತ ನೀವೆಲ್ಲ ಹೇಳ್ತಾ ಇರ್ಬೇಕಾದ್ರೆ ನಮ್ ಬಾಡಿನಲ್ಲಿ ಒಂಥರ ಡ್ರೈನೆಸ್ ಫೀಲ್ ಆಗುತ್ತಾ ಮೇಡಮ್ ಆತರ?
ಎಸ್, ಹೌದು, ಆಗಬೇಕಲ್ಲಮ್ಮ. ಸೊ ಇಷ್ಟು ವರ್ಷ ಇರುತ್ತಲ್ಲ, ಹೆಂಗೆ ಅಂದರೆ ಇವಾಗ ನೀವು ಏನು ಗೊತ್ತಾ, ಸಡನ್ನಾಗಿ ಎದ್ದೋದ್ರೆ ಒಂದು ಲೀಟ್ರು ನೀರು ಕುಡಿದ್ರೂ ಕೂಡ ದಾಹ ತೀರಲ್ಲ.
ಹಾ.
ಹೌದು.
ಅಷ್ಟಾಗುತ್ತೆ ಅದು.
ಹ್ಞೂ ಅಮ್ಮ, ತುಂಬಾ ಭಯ ಆಗುತ್ತೆ.
ಹ್ಞೂ, ತುಂಬ ಬಾಯಾರಿಕೆ ಆಗುತ್ತೆ. ಸೊ ಆ ರೀತಿ ಇವಾಗ ಹೇಳಿದ್ರು, ಇವಾಗ ಅವರು ಏಕಾದಶಿ ಇದೆ, ಸೊ ಏನು ಮಾಡೋದು ಮೇಡಮ್ ಅಂತ ತಲೆ ಕೆಡ್ಸ್ ಮಾಡಿ, ಒಳ್ಳೆ ಸಾಧನೆ ಮಾಡ್ತಾ ಇದ್ದೀರಾ, ಮಾಡಿ, ತಲೆ ಕೆಡಿಸ್ಕೋಬೇಡಿ. ಅಮ್ಮನವ್ರ ಅನುಗ್ರಹ ಇರಲಿ, ಸಾಧಕರು ಹೋಗೋ ದಿಕ್ಕೇ ಆಗಿರುತ್ತೆ. ಆಯಿತಾ? ಓಕೆ. ಖುಷಿ, ಹೆಸರಲ್ಲಿ ಖುಷಿ ಇದೆ.
ಹಾ.
ಕ್ಲಾಸಲ್ಲಿ ಏನಿತ್ತು?
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ಯಾ?
ಮ್ಯಾಮ್ ತುಂಬಾ ಚೆನ್ನಾಗಿದ್ದೀನಿ ನಿಮ್ಮಿಂದ.
<laughs>
ನೀವು ಚೆನ್ನಾಗಿರ್ಬೇಕು, ನಾವ್ ಇನ್ನೂ ಚೆನ್ನಾಗಿರ್ತೀವಿ ಮ್ಯಾಮ್.
ಸೊ ನಾನು ಅದ್ಭುತವಾಗಿದ್ದೀನಿ.
ಮೊದ್ಲು ರೇಖಿ ರಿಸೀವ್ ಮಾಡಿದಾಗ ಹೇಗೆ ನಮ್ಗೆ ವೈಬ್ ಇರುತ್ತೆ, ಈಗ ಹ್ಯಾಂಡ್ ನ ದೂರ ದೂರ ಇಟ್ರು ಹಾಗೆ ವೈಬ್ ಇದೆ ಮ್ಯಾಮ್.
ಹ್ಞೂ ಹ್ಞೂ ಎಸ್.
ಬಾಡಿ ಎಲ್ಲ ಫುಲ್ ಲೈಟ್ ಫೀಲ್ ಆಗ್ತಾ ಇದೆ ನನ್ಗೆ.
ಹ್ಞೂ. ಸೊ ಗೊತ್ತಾಗುತ್ತೆ ನಿಮ್ಮ ಹಸ್ತದಲ್ಲಿ ಅದ್ಭುತವಾದ ವೈಬ್ರೇಷನ್ಸು. ಸೊ ಅದು ಹೇಳೋಕ್ಕಾಗಲ್ಲ, ಜಸ್ಟ್ ನೀವು ಎಂಜಾಯ್ ಮಾಡ್ಬೋದಷ್ಟೆ. ಒಳ್ಳೆಯದಾಗಲಿ.
ರೇಖಿ ರಿಸೀವ್ ಮಾಡಿದಾಗ ನಮ್ಗೆ ಹೇಗೆ ಫುಲ್ ಹರಿಯೋ ಶಕ್ತಿ ನಮ್ಗೆ ಹೇಗೆ ಫೀಲ್ ಆಗುತ್ತೆ, ನನ್ಗೆ ಈಗ ದೂರ ದೂರ ಹ್ಯಾಂಡ್ ಇಟ್ಕೊಂಡ್ರುವೆ ಕನೆಕ್ಷನ್ ಈಗ ಮ್ಯಾಗ್ನೆಟಿಕ್ ಪವರ್ ಹೇಳಿ ಅಲ್ವಾ ಮ್ಯಾಮ್, ಆ ತರ ಫೀಲ್ ಆಗ್ತಾ ಇದೆ ನನ್ಗೆ.
ಹ್ಞೂ ಹ್ಞೂ ಹ್ಞೂ. So one questions. So sir ಹೇಳಿ, ಸರ್ ಹೇಳಿ.
ಅಲ್ಲಿ ನೀವು ಕ್ಲಾಸ್ ಮಾಡಿದ್ರಲ್ಲ ಫಸ್ಟ್ ಡೇ,
ಹ್ಞೂ
ಅವತ್ತು ಎಷ್ಟು ಚೆನ್ನಾಗಿ ನೀವು ನನ್ ಮುಂದೆನೆ ಬಂದು ಕುತ್ಕೊಂಡು ಕ್ಲಾಸ್ ಮಾಡ್ತಾ ಇದ್ರಿ.
ಹ್ಞೂ ಹ್ಞೂ
ನಾನ್ ಕಣ್ ಮುಚ್ಕೊಂಡೇ ಇದ್ದೀನಿ, ನಿಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ತಾ ಇದ್ದೀನಮ್ಮ ನಾನು.
ಹ್ಞೂ ಹ್ಞೂ
ನನ್ ಕಣ್ ಮುಂದೆನೆ ಕುತ್ಕೊಂಡು ನನ್ಗೆ ಹೇಳ್ಕೊಡ್ತಾ ಇದ್ದೀರಾ, ಈ ಚಕ್ರದ ಮೇಲೆ ಕೈ ಇಡು, ಈ ಚಕ್ರದ ಮೇಲೆ ನೆಕ್ಸ್ಟ್ ಅಂತ ಅನ್ಬಿಟ್ಟು.
ಹ್ಞೂ
ಅದನ್ನ ಅನುಭವನ ನಿಜವಾಗ್ಲೂ ಮರೆಯಕ್ಕಾಗಲ್ಲಮ್ಮ.
ಹ್ಞೂ ಹ್ಞೂ. ಇನ್ನೊಂದು ಹಾಂ
ನಿಜವಾಗ್ಲೂ ಎಷ್ಟು ಆ ತರ ಒಂದು ಅನುಭವ ಪಡಿಬೇಕು ಅಂದ್ರೆ ತುಂಬಾ ಕಷ್ಟ ಅಮ್ಮ. ನೀವೇ ನನ್ ಕಣ್ಣೆದ್ರಿಗೆ, ನೀವೆಲ್ಲೋ ಇದ್ದೀರಾ, ನಾನಿಲ್ಲಿದ್ದೀನಿ.
ಹ್ಞೂ ಹ್ಞೂ
ಆದ್ರೆ ನೀವ್ ನನ್ ಕಣ್ ಮುಂದೆನೆ ಬರ್ಬೇಕು ಅಂದ್ರೆ ನನ್ಗೆಷ್ಟು ಅವತ್ತು ನನ್ನ ಅದೃಷ್ಟ ಅನ್ಕೋಬೇಕಮ್ಮ ನಿಜವಾಗ್ಲೂ.
ಹ್ಞೂ. ಓಕೆ. ಸೊ ಇನ್ನೊಂದೇನು ಗೊತ್ತಾ, ಎಲ್ಲೋ ಇದ್ದೀವಿ ಅಂತ ಅನ್ಕೊತೀವಿ ಅಷ್ಟೇ, ಬಟ್ ಎನರ್ಜಿ ಲೆವೆಲಲ್ಲಿ ಎಲ್ಲರೂ ಕೂಡ ಎಲ್ಲರಿಗೂ ಕನೆಕ್ಟ್ ಆಗಿರ್ತೀವಿ. ವಾಸ್ತವ ಸತ್ಯ ಇದು. ಅಮ್ಮನವ್ರು ಎಲ್ಲೋ ಇದ್ದಾರೆ ಅಂತ ಅನ್ಕೊತಾರೆ, ಬಟ್ ಅಮ್ಮನವರ ಎನರ್ಜಿ ನಮ್ಮನ್ನು ಆವರಿಸಿರುತ್ತೆ. ನಮ್ಮನ್ನು ಅಂತಲ್ಲ, ನಿಮ್ಮ ಎಲ್ಲರನ್ನ ಆವರಿಸಿರುತ್ತೆ.
ಆದ್ರೆ ಎಲ್ಲಾರ್ಗು ಸಿಗ್ಬೇಕಲ್ಲಮ್ಮ. ನನ್ಗೆ ಅದೃಷ್ಟ ಅವತ್ತು ನೋಡಿ ನೀವ್ ಬಂದು ಒಂದ್ ಫಸ್ಟ್ನೇ ದಿನ, ಆದ್ರೆ ನಾನ್ ನೋಡೇ ಇಲ್ಲ ನನ್ಗೆ ನೀವ್ ಬರ್ತೀರಾ ಅಂತ.
ಹ್ಞೂ
ನಾನ್ ಮೆಸೇಜು ಓದಿರ್ಲಿಲ್ಲ.
ಹ್ಞೂ
ಆ ತಕ್ಷಣಕ್ಕೆ ನಾನು ಅವತ್ತು ಮಾಮೂಲಿ ಕ್ಲಾಸ್ ಇರುತ್ತೆ ಅಂತಾನೆ ಇದ್ ಮಾಡ್ಕೊಂಡು ನಾನ್ ಜಾಯಿನ್ ಆಗಿದ್ದು.
ಹ್ಞೂ ಹ್ಞೂ
ನೀವು ನಾನ್ ಸುಮ್ನೆ ಕೈ ಇಟ್ಕೊಂಡ್ ಕೂತ್ಕೊಂಡೇ ಇದ್ದೀನಿ, ಆ ಸಹಸ್ರಾರು ಚಕ್ರ ಹೇಳ್ತಾ ಇದ್ದೀರಾ, ತಕ್ಷಣ ನೀವು ನನ್ ಕಣ್ ಮುಂದೆ ಬಂದ್ ಕೂತಿದ್ದೀರಾ, ಒಂದ್ ಚೇರ್ ಮೇಲೆ ಕೂತಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಎಷ್ಟೋ ಜನ ಕೂತಿದ್ದಾರೆ, ನಾನು ನಿಮ್ ಮುಂದೆ ಕೂತಿದ್ದೀನಿ.
ಹ್ಞೂ ಹ್ಞೂ
ಆ, ನನಗೆ ತುಂಬಾ ಖುಷಿ ಆಯ್ತಮ್ಮ ನಿಜವಾಗ್ಲು.
Thank you. ಖಂಡಿತ ಆಗುತ್ತೆ.
ನಾನು ನನ್ನ ಗುರುಗಳನ್ನ ಆ ತರ ಒಂದು ಒಂದು ದೀಕ್ಷೆ ಒಂದು ಇದು ಮಾಡೋವಾಗ, ನೀವು ಗುರುಬೋಧನೆ ಮಾಡೋವಾಗ ನಮ್ಗೆ ಕಣ್ಮುಂದೆ ಬಂದ್ರಲ್ಲ, ಅದೆಷ್ಟು ಖುಷಿ ಆಗುತ್ತೆ ನಿಜವಾಗ್ಲು.
ಹ್ಞೂ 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 ವ್ರತದಲ್ಲಿದ್ದೀನಿ ಅನ್ನೋ ಆಗಿದ್ರೆ ತೊಂದರೆ ಇಲ್ಲ, ವರ್ಣಮುದ್ರೆ ಮಾಡಿ. ಜಸ್ಟ್ ಆ ವರ್ಣಮುದ್ರೆ ಮುಖಾಂತರ ಅದ್ಭುತವಾದ ಎನರ್ಜಿ ಅಲ್ಲೇ ಕ್ರಿಯೇಟ್ ಆಗುತ್ತೆ. ಓಕೆ ಕವಿತಾ ಅವರೇ, ರೂಪಾ.
ಹಲೋ ಅಮ್ಮ, ಇವತ್ತು ಎಷ್ಟು ನೀವು ಅದೇ ಅನಾಹತ ಚಕ್ರಕ್ಕೆ ಸಂಪರ್ಕ ಮಾಡಿದ್ರಲ್ಲ ನಿಮ್ಗೂ ಮತ್ತು ಶಿಷ್ಯರಿಗೂ ಅಂತ, ಉಸಿರಾಟ ತುಂಬಾ ವೇಗ ಆಗೋಯ್ತು ನನ್ಗೆ.
ಹಾಂ ಹೇಳಿಮ್ಮ. ಹಾಂ ಹಾಂ
ದೀರ್ಘವಾದ ಉಸಿರಾಟ ಮತ್ತೆ ಎಷ್ಟು ಪೂರ್ತಿ ಆ ನೀವು ಸಂಪರ್ಕ ನಡಿಗೆನ ಕೊನೆ ಕೊನೆ ತನಕ ಮುಗ್ಸೋವರೆಗೂನುವೆ ಸಂಪರ್ಕ ನಡಿಗೆ ಅದು ನೀವು ಹೆಂಗೆ ಹೇಳೋದಿಕ್ ಆಗ್ಲಿಲ್ಲ, ಹೇಳೋದಿಕ್ಕೆ ಆಗ್ತಾ ಇಲ್ಲ ಎಷ್ಟು ಅಂತಂದ್ರೆ, ಆ ಸಂಪರ್ಕ ನಡಿಗೆ ಏರ್ಪಟ್ಟಾಗಿಂದ ಆ ಕೊನೆಗೊಳ್ಳೋವರೆಗೂನು ದೀರ್ಘವಾಗಿ, ತುಂಬಾ ಇಷ್ಟು ದೀರ್ಘವಾಗಿ ನನ್ನ ಜೀವನದಲ್ಲೇ ಉಸಿರಾಡಿಲ್ಲ ಅನ್ನಿಸ್ತು, ಅಷ್ಟು ದೀರ್ಘವಾದ ಉಸಿರಾಟ ಮಾಡಿದೆ.
ಹ್ಞೂ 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 ಓಕೆ
ಈಗ್ಲೂ ಕೂಡ ಅದೇ ರೀತಿ ಉಸಿರಾಟ ಆಡ್ತಾ ಇದೀನಿ, ಇನ್ನೂ ಕೂಡ ಅದಿನ್ನು ಹ್ಯಾಂಗ್ ಓವರ್ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಅಷ್ಟು ತುಂಬಾ ಚೆನ್ನಾಗಿ ಅನುಭವ ಆಯ್ತು ಅಮ್ಮ ಇವತ್ತು ನಂಗೆ.
Okay, energy connections, karma cleansing ಎರಡೂ ಕೂಡ ಅನುಭವ ಆಯಿತಾ?
ಹಾ ಖಂಡಿತ ಅಮ್ಮ, ತುಂಬಾ ಚೆನ್ನಾಗಾಗಿದೆ.
ಇದ್ದೀರಾ ರಾಜಮ್ಮ?
ನಾವು ಸೂಪರ್ ಆಗಿದ್ದೀವಿ ಅಮ್ಮ, ರೇಖಿಗೆ ಬಂದ್ಮೇಲೆ ಚೆನ್ನಾಗಿದ್ದೀವಿ.
ರೇಖಿ ಬಂದಮೇಲೆ ತುಂಬ ಚೆನ್ನಾಗಿದ್ದೀರಾ. ಹೇಗಿತ್ತು ಕ್ಲಾಸ್?
ಹಾನಮ್ಮ, ತುಂಬಾ ಚೆನ್ನಾಗಿತ್ತು ಅಮ್ಮ.
ಹಾಂ, ಮತ್ತೆ ಹೇಳಿ.
ತುಂಬಾ ನಂಗೆ ಏನ್ ಹೇಳ್ಬೇಕು ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಹಾಂ,
ಅಂದ್ರೆ ನಾವು ರೇಖಿಗೆ ಬಂದ್ಮೇಲೆ ತುಂಬಾ ಚೆನ್ನಾಗಿದ್ದೀವಿ. ನಮ್ಗೆ ಏಳೇಳು ಜನ್ಮಕ್ಕೂ ನೀವೇ ಗುರುಗಳಾಗಿ ಸಿಗ್ಬೇಕು, ನಮ್ಮ ಮಕ್ಳಿಗೂ ನೀವೇ ಗುರುಗಳಾಗ್ಬೇಕು.
ಜಗನ್ಮಾತೆ. ಹಾಂ, ಖಂಡಿತ.